ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಮಹಿಳೆಗೆ ಸಂವಿಧಾನದಲ್ಲಿರುವ ತನ್ನ ಮೂಲಭೂತ ಹಕ್ಕು ಕರ್ತವ್ಯಗಳ ಬಗ್ಗೆ ಮಾಹಿತಿ ತಿಳಿದಿರಬೇಕೆಂಬ ಉದ್ದೇಶದೊಂದಿಗೆ ಮಹಿಳೆಯರ ಹಕ್ಕು ಕರ್ತವ್ಯಗಳು ಎಂಬ ವಿಶೇಷ ಕಾರ್ಯಕ್ರಮ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಪಟ್ಟಣದ ಆದಿಚುಂಚನಗಿರಿ ಡಿಗ್ರಿ ಕಾಲೇಜಿನಲ್ಲಿ ಆಯೋಜನೆ. ನ್ಯಾಯಾಧೀಶರಾದ ಎ ಅರುಣ್ ಕುಮಾರಿ, ಆರ್ಎಂ ಮಧುಶ್ರೀ ಬಾಗಿ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಒಳಗೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಸಿ ಗಿರೀಶ್ ಮತ್ತು ಉಪಾಧ್ಯಕ್ಷರಾಗಿ ಎಪಿ ಶಿವಸ್ವಾಮಿ ಆಯ್ಕೆ. ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿಯ ಮುಖಂಡರು ಶಾಸಕರ ಸಹಕಾರದಿಂದ ಹೆಚ್ಚಿನ ಸಾಲ ಕೊಡಿಸಿ ರೈತರ ನೆರವಿಗೆ ಮುಂದು ಎಂದ ಅಧ್ಯಕ್ಷ ಗಿರೀಶ್. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕಿನ ಜುಟ್ಟನಹಳ್ಳಿ ಕೆರೆ ಅಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ಜೈರಾಮ್ ನೆಲ್ಲಿತಾಯರವರಿಂದ ಗ್ರಾಮಸ್ಥರಿಗೆ ಅಭಿವೃದ್ಧಿಪಡಿಸಲಾದ ಕೆರೆ ಹಸ್ತಾಂತರ. ಶೆಟ್ಟಳಮ್ಮ ಜಾತ್ರೆ ಅಂಗವಾಗಿ ದಿಂಡಗೂರು ಗ್ರಾಮದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ. ಗ್ರಾಮದ ಜೈರಾಮ್ ಯುವಕ ಸಂಘದಿಂದ ವಿನೂತನ ಪ್ರಯತ್ನ. ಕಬಡ್ಡಿ ಆಟಗಾರರನ್ನ ಹರಾಜು ಮೂಲಕ ಖರೀದಿಸಿದ 8 ಫ್ರಾಂಚೈಸಿ ತಂಡಗಳು. ಶನಿವಾರದಂದು ನಡೆದ ಹರಾಜು ಪ್ರಕ್ರಿಯೆ. ವಾರ್ತೆಗಳ ವಿವರ. ಮಹಿಳೆಯರಿಗೆ ತಮ್ಮ ಮೂಲಭೂತ ಹಕ್ಕುಗಳು ಹಾಗೂ ಕರ್ತವ್ಯಗಳ ಕುರಿತು ಮಾಹಿತಿ ಇರಬೇಕು. ಸಂವಿಧಾನದಲ್ಲಿರುವ ಹಕ್ಕುಗಳು ಹಾಗೂ ಕರ್ತವ್ಯಗಳ ಸದುಪಯೋಗ ಪಡಿಸಿಕೊಂಡು ಮಹಿಳೆಯರು ಅಭಿವೃದ್ಧಿ ಹೊಂದಬೇಕೆಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎ ಅರುಣ್ ಕುಮಾರಿ ತಿಳಿಸಿದರು. ಪಟ್ಟಣದ ಶ್ರೀ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬುಧವಾರ ಕಾನೂನು ಸೇವೆಗಳ ಸಮಿತಿ, ತಾಲೂಕು ವಕೀಲರ ಸಂಘ, ಶ್ರೀ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ರೋಟರಿ ಸಂಸ್ಥೆ ಚನ್ನರಾಯಪಟ್ಟಣ ಇವರ ಸಂಯುಕ್ತಾಶ್ರಯದಲ್ಲಿ ಮಹಿಳೆಯರ ಹಕ್ಕು ಮತ್ತು ಕರ್ತವ್ಯಗಳ ಕುರಿತು ನಡೆದ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಸಸಿಗಳಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆಯರು ಸಹನಾಮೂರ್ತಿಗಳಾಗಿದ್ದು ಎಲ್ಲ ಕಷ್ಟಗಳನ್ನು ಸಹಿಸಿಕೊಳ್ಳುತ್ತಾ ಬಂದಿದ್ದಾರೆ. ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ ಸಮಾನವಾದ ಹಕ್ಕುಗಳು ಸಿಗುತ್ತಿಲ್ಲ ಎನ್ನುವ ಕಾರಣಕ್ಕಾಗಿ ಭಾರತ ಸಂವಿಧಾನದಲ್ಲಿ ಹಲವಾರು ಕಾನೂನುಗಳನ್ನು ಜಾರಿಗೆ ತರಲಾಗಿದೆ. ಮಹಿಳೆಯರು ಕಾನೂನುಗಳನ್ನು ಸದುಪಯೋಗಪಡಿಸಿಕೊಂಡು ಉತ್ತಮ ಜೀವನ ನಡೆಸುವಂತೆ ತಿಳಿಸಿದರು. ಮಹಿಳೆಯರ ಮೇಲೆ ನಡೆಯುವ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ, ವರದಕ್ಷಿಣೆ ಕಿರುಕುಳ, ಆಸ್ತಿ ಹಂಚಿಕೆ, ಬಾಲ್ಯ ವಿವಾಹ ಇನ್ನಿತರ ಕಾನೂನು ಕುರಿತು ಮಾಹಿತಿ ನೀಡಿದರು.
ನಾನು ಮೊದಲಿಗೆ ನಮ್ಮ ತಾಲೂಕು ಲೀಗಲ್ ಸರ್ವಿಸ್ ಅಥಾರಿಟಿ ಬಗ್ಗೆ, ಕಮಿಟಿ ಬಗ್ಗೆ ಒಂದಿಷ್ಟು ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಪುರುಷರಿಗೆ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಹಾಗೂ ಮಹಿಳೆಯರು, ಎಲ್ಲ ಮಹಿಳೆಯರಿಗೂ ಮಕ್ಕಳಿಗೂ ಉಚಿತ ಕಾನೂನು ಸೇವೆಯನ್ನು ಒದಗಿಸಲಾಗುತ್ತೆ. ಸೊ ತಾಲೂಕಿನಲ್ಲಿ ಕೋರ್ಟ್ ಎಲ್ಲ ಇದೆ. ಕೋರ್ಟಲ್ಲಿ ಬರುವಾಗ ಏನಾಗುತ್ತೆ, ನ್ಯಾಯದ ಶುಲ್ಕ ಪಾವತಿಸಬೇಕಾಗುತ್ತೆ, ವಕೀಲರು ಫೀಸ್ ಕೊಡಬೇಕಾಗುತ್ತೆ. ಬಟ್ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ಉಚಿತ ಕಾನೂನು ಸೇವೆಯನ್ನು ಒದಗಿಸಲಾಗುತ್ತೆ. ಯಾವುದೇ ಒಂದು ಅರ್ಜಿಯನ್ನು ಸಲ್ಲಿಸಿದಾದಲ್ಲಿ ಅದನ್ನು ಪರಿಗಣಿಸಿ ಎದುರುದಾರರಿಗೆ ನೋಟಿಸ್ ಕೊಟ್ಟು ಅದು ವ್ಯಾಜ್ಯ ಪೂರ್ವ ಪ್ರಕರಣ ಅಂತ ಹೇಳ್ಬೋದು.
It is not a litigation, it's a pre litigation ಅಂತ ಹೇಳ್ತೀವಿ. ಲಿಟಿಗೇಷನ್ ಅಂದರೆ ಕೋರ್ಟಿಗೆ ಬಂದು ಕೋರ್ಟಲ್ಲಿ ನಂಬರ್ ರಿಜಿಸ್ಟರ್ ಆಗಿ ಕೋರ್ಟಿಂದ ಸಮನ್ಸ್ ಹೋಗುವಂಥದ್ದು. ಪ್ರೀ ಲಿಟಿಗೇಷನ್ ಅಂದರೆ ವ್ಯಾಜ್ಯ ಪೂರ್ವ, ಅಂದರೆ ಕಾಂಪ್ರಮೈಸ್ ಮಾಡುವಂತಹ ಒಂದು ನೇಚರ್ ಇರುವಂಥ ಕೇಸಸ್ಗಳು. ಈಗ ಏನಾದರೂ ತೊಂದರೆ ಆದರೆ, ಮಕ್ಕಳಿಗೆ ಏನಾದರೂ ಯಾರಾದರೂ ತೊಂದರೆ ಕೊಟ್ಟರೆ ಅಥವಾ ಮಹಿಳೆಯರಿಗೆ ಏನಾದರೂ ತೊಂದರೆ ಕೊಟ್ಟರೆ ಒಂದು ಮನವಿಯನ್ನು ಸಲ್ಲಿಸ್ಬೋದು. ಆ ಮನವಿ ಮೇರೆಗೆ ನಾವು ಎದುರುದಾರರಿಗೆ, ಯಾರು ತೊಂದರೆ ಕೊಟ್ಟಿದ್ದಾರೋ ಅವರಿಗೆ ಕರೆಸ್ತೀವಿ. ಕರೆಸ್ಬಿಟ್ಟು ಒಂದು ಸಮಾಲೋಚನೆ ಮಾಡ್ತೀವಿ. ಆಗ ಕನ್ಸಿಲೇಟರ್ಸ್ ಇರ್ತೀವಿ. So judges and advocates, panel advocates ಇರ್ತಾರೆ. ಸೊ ಅವರ ಸಮಕ್ಷಮದಲ್ಲಿ ಅದನ್ನು ಏನಾದರೂ ರಾಜಿ ಮೂಲಕ ಬಗೆಹರಿಸ
ಎರಡನೆಯ ಅಧಿಕ ಸಿವಿಲ್ ನ್ಯಾಯಾಧೀಶರಾದ RM Madhushree ಮಾತನಾಡಿ, ಪ್ರತಿಯೊಬ್ಬ ಮಹಿಳೆಯರಿಗೂ ತಮ್ಮ ಹಕ್ಕುಗಳ ಬಗ್ಗೆ ಮಾಹಿತಿ ಬಹಳ ಮುಖ್ಯವಾಗಿರುತ್ತದೆ. ಕೇವಲ ಮಹಿಳೆಗೆ ಅಲ್ಲದೆ ಪ್ರತಿಯೊಬ್ಬ ಸದಸ್ಯರಿಗೂ ಪ್ರಯೋಜನ ನೀಡುತ್ತದೆ. ಮಹಿಳೆಯರು ಸಮಾನ ಹಕ್ಕನ್ನು ಹೊಂದಿದಾಗ ಮಾತ್ರ ಪಡೆದಾಗ ಸಮಾಜದಲ್ಲಿ ಅಗತ್ಯ ಪಾತ್ರವನ್ನು ವಹಿಸಲು ಸಾಧ್ಯವಾಗುತ್ತದೆ. ಭಾರತದಲ್ಲಿ ಮಹಿಳೆಯರಿಗೆ ಕಾನೂನು ಕೊರತೆ ಇಲ್ಲ. ನಮ್ಮ ಭಾರತ ಸಂವಿಧಾನದಲ್ಲಿ ಮಹಿಳೆಯರಿಗೆ ಅವರ ರಕ್ಷಣೆ ಮತ್ತು ಅಭಿವೃದ್ಧಿಗೆ ವಿಶೇಷ ಹಕ್ಕನ್ನು ನೀಡಿದೆ. ಮಹಿಳೆಯರು ಮೂಲಭೂತ ಹಕ್ಕುಗಳಾದ ಆಹಾರ, ವಸತಿ, ಶಿಕ್ಷಣ, ಆರೋಗ್ಯ ಸೌಲಭ್ಯಗಳು ಇತ್ಯಾದಿಯಾಗಿವೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮಹಿಳೆಯರು ತಮ್ಮ ಹಕ್ಕುಗಳಿಗೆ ಸಂಪೂರ್ಣ ಪ್ರವೇಶ ಪಡೆದಾಗ ಮಾತ್ರ ಸ್ವಾತಂತ್ರ್ಯದ ಜೀವನವನ್ನು ಆನಂದಿಸಲು ಸಾಧ್ಯವಾಗುತ್ತದೆ. ಮಹಿಳೆಯರು ಮತ್ತು ಸಾಮಾನ್ಯ ಮೂಲಭೂತ ಹಕ್ಕುಗಳ ಬಗ್ಗೆ ಬಲ್ಲವಳಾಗಿದ್ದರೆ ಆ ಮಹಿಳೆಗೆ ಯಾವುದೇ ಆಯುಧ ಬೇಕಾಗಿಲ್ಲ. ಅವರ ಹಕ್ಕುಗಳ ಬಗ್ಗೆ ಅರಿವಿದ್ದರೆ ಮಾತ್ರ ಮನೆಯಲ್ಲಿ ಹಾಗೂ ಕೆಲಸದ ಸ್ಥಳದಲ್ಲಿ ಹಾಗೂ ಸಮಾಜದಲ್ಲಿ ಯಾವುದೇ ಅನ್ಯಾಯದ ವಿರುದ್ಧ ಹೋರಾಡಬಹುದು. ಮಹಿಳೆಯರೇ ದಮನಕ್ಕೆ ಒಳಗಾದರೆ ನಿಮ್ಮ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಿ ಎಂದು ಅವುಗಳನ್ನು ಪಡೆದುಕೊಳ್ಳಿ. ಏಕೆಂದರೆ ಒಬ್ಬ ಮಹಿಳೆ ತನ್ನ ಪರವಾಗಿ ನಿಂತಾಗ ಅವಳು ಎಲ್ಲ ಮಹಿಳೆಯರ ಪರವಾಗಿ ನಿಲ್ಲಲು ಮುಂದಾಗುತ್ತಾಳೆ ಎಂದು ತಿಳಿಸಿದರು.
ಸಂವಿಧಾನದ ಅಡಿಯಲ್ಲಿ ಮಹಿಳೆಯರಿಗೆ ಹಲವಾರು ಹಕ್ಕುಗಳನ್ನ ಕೊಟ್ಟಿದ್ದಾರೆ. 33% ರಿಸರ್ವೇಶನ್ಸ್ ಅನ್ನ ಕೊಟ್ಟಿದ್ದಾರೆ. ಅದು 50% ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಇರೋ 33% ಅನ್ನ ಹೆಂಗೆ ಯುಟಿಲೈಸ್ ಮಾಡ್ಕೋಬೇಕು. ಯಾವಾಗ್ಲೂ ನಾವು ಹೆಂಗಂದ್ರೆ, ನನಗೆ ಅದಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಇದಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡೋಕ್ಕಿಂತ ಇರೋದ್ರಲ್ಲಿ ನಾನು ಏನ್ ಬೆಸ್ಟ್ ಅನ್ನ ಕೊಡಬಹುದು, ಇರೋದ್ರಲ್ಲಿ ನಾನು ಅದನ್ನ ಹೆಂಗೆ ನಿಭಾಯಿಸಿ ಇಷ್ಟರಲ್ಲೂ ನಾನು ಮಾಡಬಲ್ಲೆ ಅಂತ ಹೆಂಗ್ ಪ್ರೂವ್ ಮಾಡೋದು ಅನ್ನೋದು ನಮ್ಮ ಕೈಯಲ್ಲಿದೆ ಯಾವಾಗ್ಲೂ. ಮತ್ತೆ ಹಕ್ಕುಗಳಿದೆ ಅಂತ ಹೇಳಿ ನಾವು ಅದ್ರದ್ದು ಯಾವಾಗ್ಲೂ ಅಡ್ವಾಂಟೇಜ್ ಆಗಿ ತಗೊಂಬಾರ್ದು. ಇವಾಗ ನಮಗೆ ಹಿಂದೂ ಸಕ್ಸೆಷನ್ ಆಕ್ಟ್ ಪ್ರಕಾರ ಮಹಿಳೆಯರಿಗೆ ಆಸ್ತಿಯಲ್ಲಿ ಗಂಡು ಮಕ್ಕಳಂತೆ ಸಮಾನ ಹಕ್ಕಿದೆ. ಅದೇ ರೀತಿ ನಾವು ಇನ್ನೊಂದ್ ಸೈಡ್ ನೋಡ್ಬೇಕು, ಆ ಒಂದು ಮಹಿಳೆ ಅವರ ಅಪ್ಪ ಅಮ್ಮನ್ನ, ಅವ್ರ ಪೇರೆಂಟ್ಸ್ ಅನ್ನ ಅಥವಾ ಅವರ ಇನ್ಲಾಸ್ ಅನ್ನ ಅವರನ್ನ ಸಹ ಸಮಾನವಾಗಿ ನೋಡ್ಕೋಬೇಕು. ರೆಸ್ಪಾನ್ಸಿಬಿಲಿಟಿಯಲ್ಲೂ ಸಹ ನಾವು ಸಮಾನತೆಯನ್ನ ಪಡ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಬರೀ ಹಕ್ಕುಗಳನ್ನ ಬರೀ ಪಡ್ಕೊಳ್ಳೋದ್ರಲ್ಲಷ್ಟೇ ನಾವು ಹಕ್ಕು ಕೇಳೋದಲ್ಲ, ಕೊಡೋದ್ರಲ್ಲೂ ಕೂಡ ನಾವು ಹಾಗೆ ಇರ್ಬೇಕು.
ಮತ್ತೆ ಸಂವಿಧಾನ ಹಕ್ಕುಗಳಿದೆ. ನೀವು ವರ್ಕಿಂಗ್ ಸ್ಟೇಜ್, ವರ್ಕಿಂಗ್ ಪ್ಲೇಸಿಗೆ ಹೋದ್ರೆ ಅಲ್ಲಿ ವುಮೆನ್ಸಿಗೆ ಏನಾದ್ರು ಎಕ್ಸ್ಪ್ಲಾಯ್ಟೇಷನ್ ಆದ್ರೆ ಪೋಷ್ ಆಕ್ಟ್ ನ ಸಹಾಯವನ್ನ ಪಡ್ಕೋಬಹುದು.
ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸುಂದರ್ರಾಜ್ ಮಾತನಾಡಿ, ಸಮಾಜದಲ್ಲಿ ಹೆಣ್ಣು ತಾಯಿಯಾಗಿ, ಮಗಳಾಗಿ, ಅಕ್ಕ ತಂಗಿಯಾಗಿ, ಮಡದಿಯಾಗಿ ಕಷ್ಟ ಸುಖ ಸಹಿಸಿಕೊಂಡು ಜೀವನ ಸಾಗಿಸುತ್ತಾ ಸಮಾಜದ ಮುಖ್ಯವಾಹಿನಿಗೆ ಬರಲು ಪ್ರಯತ್ನಿಸುತ್ತಾಳೆ. ಪ್ರಸ್ತುತ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವಿನ ಅವಶ್ಯಕತೆ ಇದೆ. ಮಹಿಳೆಯರು ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢರಾಗಬೇಕು. ಮಹಿಳೆಯರು ತಮಗೆ ನೀಡಿದ ಹಕ್ಕನ್ನು ಚಲಾಯಿಸುವಲ್ಲಿ ಹಿಂಜರಿಯಬಾರದೆಂದರು. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ವಕೀಲ ಮಂಜೇಶ್ ಮಹಿಳೆಯರ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಸವಿವರವಾಗಿ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ರೋಟರಿ ಕ್ಲಬ್ನ ಅಧ್ಯಕ್ಷ ಬಿವಿ ವಿಜಯಕುಮಾರ್, ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನ ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಪ್ರವೀಣ್, ಕಾನೂನು ಇಲಾಖೆಯ ಸಿಬ್ಬಂದಿ ಭಗವಾನ್ ಸೇರಿದಂತೆ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅನೇಕ ಬಾರಿ ಹೇಳಿದೆ, ಅದನ್ನ ಮಿಸ್ಯೂಸ್ ಆಗ್ತಾ ಇದೆ. ಅದೇ ರೀತಿ ಹೇಳಿದ್ರು. ಅದಕ್ಕೆ ಯಾವತ್ತೂ ಕೂಡ ನಮ್ಮ ಕರ್ತವ್ಯಗಳನ್ನ ಮರಿಬಾರ್ದು. ಹಕ್ಕಿದೆ ಅಂತ ಹೇಳಿ ನೀವು ಹಕ್ಕನ್ನು ಚಲಾಯಿಸಿದ ಸಂದರ್ಭದಲ್ಲಿ ಆ ದೌರ್ಜನ್ಯ ನಿಮ್ಮ ಮೇಲೆ ಆಗುವಂತಹ ನಿಜವಾದ ದೌರ್ಜನ್ಯವನ್ನು ನೀವು ಎದುರಿಸೋಕೆ ಅದನ್ನು ಉಪಯೋಗಿಸ್ಕೋಬೇಕು ಹೊರತು ಅದನ್ನ ಆ ಒಂದು ಫಾಲ್ಸ್ ಕೇಸ್ಗಳನ್ನ ಹಾಕೋದ್ರ ಮೂಲಕ ಅಥವಾ ಇನ್ನೊಂದು ಮಾಡೋದ್ರ ಮೂಲಕ ಸಮಾಜದ ಶಾಂತಿಯನ್ನ ನಾವೇ ನಮ್ಮ ಕೈಯಾರೆ ಕದಡುವಂಥ ಪ್ರಯತ್ನ ಮಾಡಬಾರ್ದು. ಹಕ್ಕುಗಳಲ್ಲಿ ಈಗ ತಮಗೆ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಹೇಳಿದರು. ಭಾಗಾಂಶದ ಹಕ್ಕು ಈಗಲೂ ಹೇಳಿದರು. ಭಾಗಾಂಶದ ಹಕ್ಕು ಎಲ್ಲ ಹೆಣ್ಮಕ್ಳಿಗೂ ಬೈ ಬರ್ತ್ ಅಂತ ಹೇಳಿ ಈಗ ಹೊಸದಾಗಿ 2005 ಇಂದ ಎಲ್ಲ ಬಂದಿದೆ. ತಮಗೆ ಭಾಗಾಂಶದ ಹಕ್ಕನ್ನು ನೀವು ಚಲಾಯಿಸಿದಾಗ ಆಟೋಮೆಟಿಕಲಿ ನಿಮ್ಮ ತವ್ರ ಮನೆಯನ್ನ ತಾವೇ ಆಟೋಮೆಟಿಕಲಿ ಏನು ಕಳ್ಕೊತೀರಿ ಅಲ್ವಾ? ಆ ಹಕ್ಕು ಬೇಕು ಅಂದಾಗ ಹೌದು, ಯಾವಾಗ ಅದನ್ನ ಅದ್ರ ಉದ್ದೇಶ ಏನು, ಆ ಕಾನೂನು ತರೋ ಉದ್ದೇಶ ಏನು, ಆ ಕಾನೂನು ತರೋ ಉದ್ದೇಶಗಳಲ್ಲಿ ಪ್ರಸ್ತಾವನೆ ಮಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ನಿರ್ಗತಿಕರಾದಂಥವ್ರಿಗೆ ಅವ್ರಿಗೆ ಏನು.
ತಾಲೂಕಿನ ಬಾಗೂರು ಹೋಬಳಿ ವಳಗೇರಹಳ್ಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವಿಸಿ ಗಿರೀಶ್ ಮತ್ತು ಉಪಾಧ್ಯಕ್ಷರಾಗಿ ಎಪಿ ಶಿವಸ್ವಾಮಿ ಅವಿರೋಧವಾಗಿ ಆಯ್ಕೆಗೊಂಡರು. ಬುಧವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ವಿಸಿ ಗಿರೀಶ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಎಪಿ ಶಿವಸ್ವಾಮಿ ನಾಮಪತ್ರ ಸಲ್ಲಿಸಿದ್ದರು. ಇವರಿಬ್ಬರನ್ನ ಹೊರತುಪಡಿಸಿ ಬೇರ್ಯಾರೂ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿಗಳಾದ ರಮೇಶ್ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ವಿಸಿ ಗಿರೀಶ್ ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾಗಿರುವ ಸಿಎನ್ ಬಾಲಕೃಷ್ಣರವರ ಸಲಹೆ ಸಹಕಾರವನ್ನು ಪಡೆದು ಕೃಷಿ ಪತ್ತಿನ ವ್ಯಾಪ್ತಿಯ ರೈತರಿಗೆ ಹೆಚ್ಚಿನ ಸಾಲ ಕೊಡಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಚನ್ನರಾಯಪಟ್ಟಣ ತಾಲೂಕು ಎಚ್ಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ಎಸ್ಕೆ ಅಭಿಲಾಷ್ ಮಾತನಾಡಿ, ಈ ಹಿಂದೆ ಕೃಷಿ ಪತ್ತಿನಿಂದ ರೈತರಿಗೆ ಸುಮಾರು 2 ಕೋಟಿ ರು ಸಾಲ ನೀಡಲಾಗಿತ್ತು. ಆದರೆ ಶಾಸಕರ ಹೆಚ್ಚಿನ ಪರಿಶ್ರಮದಿಂದ ಪ್ರಸ್ತುತ ರೈತರೀಗ 7.5 ಕೋಟಿ ರುಗಳ ಸಾಲ ನೀಡಲಾಗಿದೆ. ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ 1.5 ಲಕ್ಷ ರು ಸಾಲವನ್ನು ನೀಡಲಾಗಿದೆ.
ನೂತನ ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳು ಕೃಷಿ ಪತ್ತಿನ ಅಭಿವೃದ್ಧಿಗೆ ಶ್ರಮಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷ Sridhar Murthy, BR Kantharaju, TC Chetan Kumar, BS Umesh, KS Puttaswamy, HK Manjunath, Devaraj, Jayalakshmamma, Jyothi, ಮುಖಂಡರುಗಳಾದ ಬೋರೇಗೌಡ, ಶಂಭುಲಿಂಗೇಗೌಡ, ಗಿರೀಶ್, ಅಣತಿ ವೆಂಕಟೇಶ್, ಸುಧಾ, ಚಿಕ್ಕೇಗೌಡ, ಕೋಡಿಹಳ್ಳಿ ರವಿ, ಜಯರಾಮ್, ಬಿವಿ ಶಿವಸ್ವಾಮಿ, ಇಡ್ಲೇಗೌಡ, ಅಂಬರೀಶ್ ರಾಜು, ಅಶೋಕ್ ಕುಮಾರ್, ಕೋಡಿಹಳ್ಳಿ ನಾಗೇಶ್, ಬಾಬು, ಅಯ್ಯಣ್ಣ, ಸಂಘದ ಕಾರ್ಯನಿರ್ವಹಣಾಧಿಕಾರಿ ಕೆಎನ್ ನಾಗೇಶ್ ಇತರರು ಇದ್ದರು.
ಅಧ್ಯಕ್ಷರಾಗಿ ಸಂಘದ ಮುಂದಿನ ಅವಧಿಗೆ ಆಯ್ಕೆಯಾಗಿರುವಂತಹ VC Girish ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶಿವಸಾಮಣ್ಣವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ, ನಾನು ಈ ಸಂಘಕ್ಕೆ ಸುಮಾರು 13 ವರ್ಷದಿಂದ ಮೇಲ್ವಿಚಾರಕರಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಸಂಘದಲ್ಲಿ ನಾನು ಮೊದಲಿಗೆ ಬಂದಾಗ ಒಂದು 2 ಕೋಟಿ ಸಾಲ ಇತ್ತು, ಅದರಲ್ಲಿ ಹೆಚ್ಚು ಸುಸ್ತಿನೂ ಇತ್ತು. ಅದೇ ರೀತಿ SHG ಸಾಲನೂ ತುಂಬ ಸುಸ್ತಿ ಇತ್ತು. ಆದರೆ ಇವಾಗ ನಮ್ಮ ಮಾನ್ಯ ಶಾಸಕರಾದಂಥ TN ಹಾಗೂ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾದಂಥ ಮಾಜಿ ಅಧ್ಯಕ್ಷರಾದಂಥ ಬಾಲಕೃಷ್ಣರವರ ಒಂದು ಕೊಡುಗೆಯಿಂದ ಈ ಸಂಘದಲ್ಲಿ ಹತ್ತತ್ರ ಒಂದು 7.5 ಕೋಟಿ ಬೆಳೆ ಸಾಲ ಇದೆ. ಅದೇ ರೀತಿ 1 ಕೋಟಿ ಚಿಲ್ಲರೆ ಎಷ್ಟಿದೆ SHG ಸಾಲ?
1.48.
1 ಕೋಟಿ 48 ಲಕ್ಷ ಸಂಘದ ಸಾಲ ಇದೆ. ಅದು ಸ್ವಲ್ಪ ಸುಸ್ತಿದೆ, ಬಟ್ ಇವಾಗ ಅದು ಒಂದು ಸುಸಜ್ಜಿತವಾದ ಒಂದು ಹಂತಕ್ಕೆ ಹೋಗಿದೆ. ಸಂಘದ ಸಾಲ ಎಲ್ಲ ಸುಸ್ತಿಯಾಗಿ ಸುಸಜ್ಜಿತವಾದ ಒಂದು ಹಂತಕ್ಕೆ ಹೋಗಿದೆ. ಅದೇ ರೀತಿ ಸಂಘ ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲ ರೈತ ಸದಸ್ಯರಿಗೆ ಅತಿ
ಸಂಘದ ನಿರ್ದೇಶಕರುಗಳು ಹಾಗೂ ನಮ್ಮ CN ಬಾಲಕೃಷ್ಣನವರ ಅವಧಿಯಲ್ಲಿ ನಡೆಸುತ್ತಿರುವ ಈ ಅಧ್ಯಕ್ಷ ನಿರ್ದೇಶಕರು ಮತ್ತು ಸದಸ್ಯರಿಗೂ ಎಲ್ಲರಿಗೂ ನನ್ನ ವಂದಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಂಘದ ಒಂದು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗಿರೀಶ್ರವರಿಗೆ ಗ್ರಾಮದ ಎಲ್ಲ ಹಿರಿಯ ಸಮ್ಮುಖದಲ್ಲಿ ನಾನು ಸ್ವಾಗತವನ್ನು ಬಯಸ್ತೀನಿ. ಹಾಗೂ ಉಪಾಧ್ಯಕ್ಷರಾಗಿ ಶಿವಸ್ವಾಮಿಯವರು ಕೂಡ ಆಯ್ಕೆಯಾಗಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಸೊಸೈಟಿನ ಹೆಚ್ಚು ಉರಿ ಯಾವುದೇ ಒಂದು ಇದು ಬಂದರೂ ಕೂಡ ಸಮರ್ಥಿಸಿಕೊಂಡು ಎಲ್ಲ ನಿರ್ದೇಶಕರುಗಳು ಒಗ್ಗಟ್ಟಾಗಿ ಮುಂದಿನ ಯಾವುದೇ ಒಂದು ಸಂಸ್ಥೆನ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು
ಕೆರಳ್ಳಿ PSCC ಸೊಸೈಟಿಗೆ 12 ಜನ ಕ್ಯಾಂಡಿಡೇಟ್ಗಳು ಸ್ಪರ್ಧೆಯಲ್ಲಿದ್ದು, ನಾವು ಎಲ್ಲನೂ ಟೋಟಲಿ ಎಲ್ಲನೂ ಸ್ವೀಪಾಗಿ ಎಲ್ಲನೂ ನಮ್ಮ ಜನಗಳ ಸಹಕಾರ, ಕಾರ್ಯಕರ್ತರ ಸಂಘಟಿತ ಶಕ್ತಿ, ಹೋರಾಟ ಬಲ ನಿಮ್ಮೆಲ್ಲರ ನಿರಂತರ ಸೇವೆ. ನಮ್ಮ ಸೊಸೈಟಿ ಕೊಟ್ಟಿರೋದು 11 ಕೋಟಿ, 11 ಕೋಟಿ ಅವ್ರು ಏನು ಸಾಲ ಕೊಟ್ಟಾರೆ, ಆ ಋಣನ ನಾವು ಸಕ್ರಿಯವಾಗಿ ನಮ್ಮ ಪಾರ್ಟಿ ಕಾರ್ಯಕರ್ತರು, ನಮ್ಮೂರಿನವರು, ಸುತ್ತಮುತ್ತ 7 ಹಳ್ಳಿಯರು, ಎಲ್ಲ ಊರಿನ ಲೀಡ್ರುಗಳು, ಎಲ್ಲ ಊರಿನ ಸಂಘಟಿತ ಕಾರ್ಯಕರ್ತರು, ನಿರ್ದೇಶಕರುಗಳ ಎಲ್ಲರ ಶ್ರಮದಿಂದ ಎಲ್ಲನೂ ಸ್ಲಿಪ್ಪಾಗಿ ಒಂದು ಕಡೆಯಿಂದ ಎಲ್ಲನೂ ಕ್ಲೋಸ್ ಮಾಡ್ಕೊಂಡಿದ್ದೀವಿ.
ಚಾಲು ಒಂದು ತಂಬ ಜಲ್ ತಂಬ ಇಲ್ಲಿ ಮುಂದ್ಗಡೆನೆ ಕೊಡೋದಕ್ಕೆ ಚಾಲು ಒಂದು
ಈ ಕ್ಲೋಸ್ ಮಾಡಿರೋದಕ್ಕಿಂತ ಮುಖ್ಯವಾಗಿ ನಾವು ಇನ್ನೂ ಉಳಿದಿರ್ತಕ್ಕಂಥ ಅವಧಿಲಿ ನಮ್ಮ ಊರಿನ, ನಮ್ಮ ಗ್ರಾಮದವರು, ಸುತ್ತಮುತ್ತ ಹಳ್ಳಿಯವರು ಯಾರು ಲೋನು ಸಾಲಗಾರರು ಬರ್ತಾರೋ, ಸೊಸೈಟಿಗೆ ಏನು ತರಬೇಕು, ಏನು ಮಾಡಬೇಕು, ನಿರ್ದೇಶಕರುಗಳು ಹಿರಿಯರ ಸಹಕಾರ ತಗೊಂಡು, ನಿರ್ದೇಶನ ತಗೊಂಡು ಒಳ್ಳೆ ಕೆಲಸ ಮಾಡೋಕ್ಕೆ ಎಲ್ಲರೂ ಕೈ ಜೋಡಿಸೋಣ, ಒಳ್ಳೆ ಕೆಲಸ ಕ್ರಮಬದ್ಧವಾಗಿ ಮಾಡೋಣ.
ಸ್ವಾಮಿ.
ಒಂದು ಇದು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಬಿಲ್ಡಿಂಗ್ ಖಾಲಿ ಉಳ್ಕೊಬಿಟ್ಟೈತೆ ಕಟ್ಟಿರೋದು. ಆ ಬಿಲ್ಡಿಂಗಿಗೆ ನಾವು ಈ ಜುಟ್ಟಳ್ಳಿ ಬಾರೆ ಇದೆಲ್ಲ ಏನು ಸ್ಮಾರ್ಟ್ ಬಜಾರ್ ಆಯ್ತಾ, ಬಜಾರ್ ಮಾಡಿ ನಮ್ಮ ಊರಿಗೆ ತಂದರೆ ಸುತ್ತಮುತ್ತ ಹಳ್ಳಿಗೆಲ್ಲ ಭಾಳ ಒಂದು ಇದಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ತಲೆಯಲ್ಲಿದೆ. ಅದು ಮಾಡೋಣ ಇವರೆಲ್ಲ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಅಭಿವೃದ್ಧಿಪಡಿಸಲಾಗಿರುವ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಯೋಜನಾ ಕಚೇರಿ ವ್ಯಾಪ್ತಿಯ ಜುಟ್ಟನಹಳ್ಳಿ ಗ್ರಾಮದ ಕೆರೆಯನ್ನ ಯೋಜನೆಯ ಮೈಸೂರು ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ್ ನೆಲ್ಲಿತಾಯರವರು ಗ್ರಾಮಸ್ಥರಿಗೆ ಹಸ್ತಾಂತರಿಸಿದರು. ಅಭಿವೃದ್ಧಿಪಡಿಸಲಾದ ಜುಟ್ಟನಹಳ್ಳಿ ಕೆರೆ ನಾಮಫಲಕ ಅನಾವರಣ ಮತ್ತು ಹಸ್ತಾಂತರದ ತರುವಾಯ ಮಾತನಾಡಿದ ಮೈಸೂರು ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ್ ಲಲಿತಾಯ ಅವರು, ಜಲಸಂರಕ್ಷಣೆಯ ಬಗ್ಗೆ, ಕೆರೆ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಈ ಕಾರ್ಯಕ್ರಮದ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗಿದೆ. ಜೊತೆಗೆ ಕೆರೆಯಲ್ಲಿ ನೀರಿರುವುದರಿಂದ ಈ ಭಾಗದ ರೈತರಿಗೂ ಹೆಚ್ಚು ಅನುಕೂಲವಾಗಿದೆ ಎಂದರು. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ರಾಘವೇಂದ್ರರವರು ಯೋಜನೆಯ ವಿವಿಧ ಕಾರ್ಯಕ್ರಮಗಳಾದ ಮಾಸಾಶನ ವಿತರಣೆ, ಜನಮಂಗಳ ಕಾರ್ಯಕ್ರಮ, ಕೃಷಿ ತರಬೇತಿ ಮುಂತಾದ ವಿಚಾರಗಳ ಬಗ್ಗೆ ಮಾರ್ಗದರ್ಶನ ನೀಡಿದರು. ಕೆರೆ ಸಮಿತಿಯ ಅಧ್ಯಕ್ಷ ಕೃಷ್ಣೇಗೌಡರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಜನರಿಗೆ ತುಂಬಾ ಅನುಕೂಲವಾಗಿದೆ. ಹೆಚ್ಚು ಕೆರೆ ಪುನಶ್ಚೇತನಗೊಳಿಸುವ ಕಾರ್ಯಕ್ರಮಗಳು ನಮ್ಮ ತಾಲೂಕಿನಲ್ಲಿ ಆಗಬೇಕೆಂದು ವಿನಂತಿ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗ, ತಾಲೂಕಿನ ಯೋಜನಾಧಿಕಾರಿಗಳಾದ ಸದಾಶಿವ ಕುಲಾಲ್, ತಾಲೂಕಿನ ಕೃಷಿ ಮೇಲ್ವಿಚಾರಕರಾದ ಟಿಎಂ ಮಹದೇವ್ ಪ್ರಸಾದ್, ವಲಯ ಮೇಲ್ವಿಚಾರಕರಾದ ಪರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೀತಾಮಣಿ, ಅಶೋಕ್, ಊರಿನ ಗ್ರಾಮಸ್ಥರು ಹಾಗೂ ಸೇವಾ ಪ್ರತಿನಿಧಿಗಳು ಭಾಗವಹಿಸಿದ್ದರು. ಗ್ರಾಮೀಣ ಕ್ರೀಡೆ ಕಬಡ್ಡಿ, ಪ್ರೊ ಕಬಡ್ಡಿ ಪಂದ್ಯಾವಳಿಗಳಿಂದ ಇತ್ತೀಚೆಗೆ ಹೆಚ್ಚು ಜನಪ್ರಿಯಗೊಂಡಿದೆ. ಇದೇ ಮಾದರಿಯಲ್ಲಿ ತಾಲೂಕಿನ ದಿಂಡಗೂರು ಗ್ರಾಮದ ಯುವಕರ ಸಂಘವೊಂದು ಶೆಟ್ಟಳಮ್ಮನವರ ಜಾತ್ರೆ ಅಂಗವಾಗಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲು ಮುಂದಾಗಿ 8 ತಂಡಗಳು ಭಾಗವಹಿಸಿ ಕಬಡ್ಡಿ ಆಟಗಾರರನ್ನ ಹರಾಜು ಮೂಲಕ ಆಯ್ಕೆ ಮಾಡುವ ಪ್ರಕ್ರಿಯೆಗೆ ಚಾಲನೆ ನೀಡಿತು. ದಿಂಡಗೂರು ಗ್ರಾಮದಲ್ಲಿ ಮೇ 4ರಂದು ನಡೆಯಲಿರುವ ಗ್ರಾಮದೇವತೆ ಶೆಟ್ಟಳಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿಂಡಗೂರು ಗ್ರಾಮದ ಜಯರಾಮ್ ಯುವಕ ಸಂಘದವರು ವಿನೂತನ ಪ್ರಯತ್ನಕ್ಕೆ ಮುಂದಾಗಿ ದಿಂಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 8 ಹಳ್ಳಿಗಳಿಂದ ಕಬಡ್ಡಿ ಆಡುವ ಆಟಗಾರರನ್ನ ಕಲೆ ಹಾಕಿ 8 ಫ್ರಾಂಚೈಸಿ ತಂಡಗಳನ್ನು ರಚಿಸಿ ಕಳೆದ ಶನಿವಾರದಂದು ಗ್ರಾಮದಲ್ಲಿ ಕಬಡ್ಡಿ ಆಟಗಾರರ ಹರಾಜು ಪ್ರಕ್ರಿಯೆ ನಡೆಸಲಾಯಿತು. ಪಂಚಾಯಿತಿ ವ್ಯಾಪ್ತಿಯ ಯುವ ಮುಖಂಡರಾದ ಆನಂದ್ ಗೌಡ ಮಾಲೀಕತ್ವದ ಲಯನ್ಸ್ ಬೈ ಎಜಿ, ವಿಜಿ ಮಾಲೀಕತ್ವದ ಜೆಸಿ ವಾರಿಯರ್ಸ್, ಕಬಡ್ಡಿ ಚಂದ್ರು ನೇತೃತ್ವದ Gangotri youth club, DC gate, GR ಕಾಂತರಾಜುರವರ team Arjuna, DK Chetan ರವರ ನೇತೃತ್ವದ ಸಿಎನ್ಬಿ ಬುಲ್ಸ್, ವಾಸು ಹಾಗೂ ಸಂಜಯ್ ಮಾಲೀಕತ್ವದ ಡಿಸಿಎಂ ರೈಡ್ಸ್, ಗಜಮಹೇಶ್ ರವರ ಗಜಪಡೆ ಹಾಗೂ ದಯಾನಂದ್ ರವರ ದಯಾ ಬ್ರದರ್ಸ್ ಟೀಮ್ ಟೂರ್ನಿಯಲ್ಲಿ ಪಾಲ್ಗೊಳ್ಳಲಿದ್ದು, ಟೂರ್ನಿಯು ಜಾತ್ರೆಯ ದಿನದಂದು ಹೊನಲು ಬೆಳಕಿನ ಪಂದ್ಯಾವಳಿಯಾಗಲಿದೆ. ಕಬಡ್ಡಿ ಆಟಗಾರರನ್ನ 500 ಪಾಯಿಂಟ್ಸ್ನಿಂದ ನಿಗದಿಗೊಳಿಸಿ ಆತನ ಆಟದ ವೈಖರಿಗನುಗುಣವಾಗಿ 1 ಲಕ್ಷ ಪಾಯಿಂಟ್ಸ್ ನಿಗದಿ ಮಾಡಲಾಗಿತ್ತು. ಐಪಿಎಲ್ ಕ್ರಿಕೆಟ್ ಮಾದರಿಯಲ್ಲಿ ಕ್ರೀಡಾಪಟುಗಳು ಹರಾಜಿನ ಮೂಲಕ ತಮ್ಮ ತಂಡದ ಆಟಗಾರರನ್ನ ಫ್ರಾಂಚೈಸಿಗಳು ಪಾಯಿಂಟ್ಸ್ ಕೊಟ್ಟು ಖರೀದಿಸಿದರು. ಹರಾಜು ಪ್ರಕ್ರಿಯೆಯು ಜೈರಾಮ್ ಯುವಕ ಸಂಘದ ಡಿಎಂ ಸಂದೇಶ್ ಮತ್ತು ಶರತ್ ಸೇರಿ ಪದಾಧಿಕಾರಿಗಳು ಸೇರಿ ನಡೆಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಹಿಳೆಗೆ ಸಂವಿಧಾನದಲ್ಲಿರುವ ತನ್ನ ಮೂಲಭೂತ ಹಕ್ಕು ಕರ್ತವ್ಯಗಳ ಬಗ್ಗೆ ಮಾಹಿತಿ ತಿಳಿದಿರಬೇಕೆಂಬ ಉದ್ದೇಶದೊಂದಿಗೆ ಮಹಿಳೆಯರ ಹಕ್ಕು ಕರ್ತವ್ಯಗಳು ಎಂಬ ವಿಶೇಷ ಕಾರ್ಯಕ್ರಮ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಪಟ್ಟಣದ ಆದಿಚುಂಚನಗಿರಿ ಡಿಗ್ರಿ ಕಾಲೇಜಿನಲ್ಲಿ ಆಯೋಜನೆ. ನ್ಯಾಯಾಧೀಶರಾದ ಎ ಅರುಣ್ ಕುಮಾರಿ, ಆರ್ಎಂ ಮಧುಶ್ರೀ ಬಾಗಿ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಒಳಗೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವಿಸಿ ಗಿರೀಶ್ ಮತ್ತು ಉಪಾಧ್ಯಕ್ಷರಾಗಿ ಎಪಿ ಶಿವಸ್ವಾಮಿ ಆಯ್ಕೆ. ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿಯ ಮುಖಂಡರು. ಶಾಸಕರ ಸಹಕಾರದಿಂದ ಹೆಚ್ಚಿನ ಸಾಲ ಕೊಡಿಸಿ ರೈತರ ನೆರವಿಗೆ ಮುಂದು ಎಂದ ಅಧ್ಯಕ್ಷ ಗಿರೀಶ್. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕಿನ ಜುಟ್ಟನಹಳ್ಳಿ ಕೆರೆ ಅಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ಜೈರಾಮ್ ನೆಲ್ಲಿತಾಯರವರಿಂದ ಗ್ರಾಮಸ್ಥರಿಗೆ ಅಭಿವೃದ್ಧಿಪಡಿಸಲಾದ ಕೆರೆ ಹಸ್ತಾಂತರ. ಶೆಟ್ಟಳಮ್ಮ ಜಾತ್ರೆ ಅಂಗವಾಗಿ ದಿಂಡಗೂರು ಗ್ರಾಮದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ. ಗ್ರಾಮದ ಜೈರಾಮ್ ಯುವಕ ಸಂಘದಿಂದ ವಿನೂತನ ಪ್ರಯತ್ನ. ಕಬಡ್ಡಿ ಆಟಗಾರರನ್ನ ಹರಾಜು ಮೂಲಕ ಖರೀದಿಸಿದ 8 ಫ್ರಾಂಚೈಸಿ ತಂಡಗಳು. ಶನಿವಾರದಂದು ನಡೆದ ಹರಾಜು ಪ್ರಕ್ರಿಯೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.